ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ನೋಡ್ತಾ ಇರೋದು ಮಚಖಂಡಿ ವೀರಭದ್ರೇಶ್ವರ ದೇವಸ್ಥಾನ. ಬಾಗಲಕೋಟೆಯ APMC ರಸ್ತೆಯಿಂದ ಮುಂದೆ ಸಾಗಿದರೆ ನಗರ ಪ್ರದೇಶದಿಂದ ಭಿನ್ನವಾಗಿ ಕಾಣುವ ಈ ಸುಂದರ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ. ಭೂತನಾಥನ ಮಗ ಅಥವಾ ಶಿವನ ಕೋಪದಿಂದ ಪ್ರಜಾಪತಿಯ ಸಂಹಾರಕ್ಕಾಗಿ ಜನಿಸಿದಂತಹ ಅವತಾರವೇ ಈ ಒಂದು ವೀರಭದ್ರನ ಅವತಾರವಾಗಿದೆ. ಈ ದೇವಾಲಯದ ನಿಖರವಾದ ಇತಿಹಾಸ ತಿಳಿದಿಲ್ಲವಾದರೂ ಸಹ ಇದರ ಒಂದು ವಾಸ್ತುಶಿಲ್ಪವನ್ನು ವೀಕ್ಷಿಸಲಾಗಿ ಈ ದೇವಾಲಯವು ಚಾಲುಕ್ಯರ ಕಾಲದಿಂದಲೂ ಇರುವುದನ್ನು ಸೂಚಿಸುತ್ತದೆ. ಅಂದರೆ ಈ ದೇವಸ್ಥಾನವು 10ನೇ ಶತಮಾನದಿಂದ 12ನೇ ಶತಮಾನದಲ್ಲಿ ನಿರ್ಮಾಣವಾಗಿರಬಹುದಾಗಿದೆ. ಚಾಲುಕ್ಯರ ಶಿಲ್ಪಕಲೆ ಇಲ್ಲಿ ಅತ್ಯಂತ ಹೆಚ್ಚು ಪ್ರತಿಬಿಂಬಿಸುತ್ತದೆ. ಅದರ ಆಧಾರದ ಮೇಲೆ ಇದು ಸುಮಾರಾಗಿ 10ರಿಂದ 12ನೇ ಶತಮಾನದಲ್ಲಿ ನಿರ್ಮಾಣಗೊಂಡು ಮತ್ತು ಸಾಕಷ್ಟು ಪುನರ್ಜೀವನ ಕೆಲಸಗಳು ಇಲ್ಲಿ ಆಗಿದ್ದಾವೆ. ಇಲ್ಲಿ ವರ್ಷವಿಡೀ ಪೂಜೆ ಸಲ್ಲಿದರೂ ಸಹಿತ ಮಹಾಶಿವರಾತ್ರಿ ಮತ್ತು ಕಾರ ಹುಣ್ಣಿಮೆಯ ದಿನ ಉತ್ಸವ ಇರುತ್ತದೆ. ಇದರ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಸುಮಾರು 1882ರಲ್ಲಿ ನಿರ್ಮಿಸಿದಂತಹ ಒಂದು ಸೇತುವೆ, ಒಂದು ಕೆರೆಗೆ ನಿರ್ಮಿಸಿದಂತಹ ಸೇತುವೆ ಇದರ ಪಕ್ಕದಲ್ಲಿಯೇ ಇದೆ. ಇದು ಬ್ರಿಟಿಷರ ಕಾಲದಲ್ಲಿ ಕ್ರಿಸ್ತಶಕ 1882ರಲ್ಲಿ ನಿರ್ಮಿಸಿದಂತಹ ಒಂದು ಸೇತುವೆಯಾಗಿದೆ. ಇದು ಕೆರೆಗೆ ಅಡ್ಡಲಾಗಿ ಎರಡು ಪರ್ವತಗಳ ನಡುವೆ ಕಟ್ಟಿರುವಂಥ ಸೇತುವೆಯಾಗಿದೆ. ದೇವಸ್ಥಾನದ ಪಕ್ಕದಲ್ಲಿಯೇ ಈ ಒಂದು ಸೇತುವೆ ಮತ್ತು ಅದರ ಪಕ್ಕದಲ್ಲಿ ಒಂದು ಸುಂದರವಾದಂತಹ ಉದ್ಯಾನವನ ಇಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಗತ್ತೆ. ಸ್ನೇಹಿತರೆ, ಇದಿಷ್ಟು ಮಚಖಂಡಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಕುರಿತಾಗಿರುವಂತಹ ಚಿಕ್ಕ ಮಾಹಿತಿ. ತಮಗೆ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.